Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಆರ್ಡರ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಟೋಟಲ್ ಆಗಿ ಆ್ಯಸ್ ಯೂಶುವಲ್ 3 ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. 3 ಆರ್ಡರ್ಸ್ಗಳು ಕೂಡ ಎಲ್ಲರಿಗೂ ತುಂಬ ಇಷ್ಟ ಆಗುವಂಥ ಆರ್ಡರ್ಸು. ಯಾವ್ಯಾವ ಆರ್ಡರ್ಸ್ ಅಂತ ಹೇಳಿದ್ರೆ, ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸು ತುಂಬ ಚೆನ್ನಾಗಿದೆ. ಪಾರ್ಟಿ ವೇರ್ ಲುಕ್ಗೆಲ್ಲ ತುಂಬಾ ಸೂಟಬಲ್ ಆಗಿರುವಂಥ, ಯಾವುದೇ ಒಂದು ಮದುವೆ ಫಂಕ್ಷನ್ಸ್ಗಳಿಗೆ ಹೋದರೆ ಈ ಒಂದು ಹೇರ್ ಬನ್ನನ್ನು ಹಾಕೊಳ್ತೀವಿ, ಆ ಹೇರ್ ಬನ್ಗೂ ಕೂಡ ಹಾಕೊಳ್ಬೋದಾದಂತಹ ಹೇರ್ ಅಕ್ಸೆಸರೀಸ್ ಇದು. ಅಂದರೆ ಹೂವಿನ ಡಿಸೈನ್ ಇರುವಂಥ ಹೇರ್ ಅಕ್ಸೆಸರೀಸ್. ಆಲ್ರೆಡಿ ನೀವು ತಮ್ನೇಲಲ್ಲೂ ಕೂಡ ನೋಡಿರ್ತೀರ, ಆ ಒಂದು ಡಿಸೈನನ್ನು ತರಿಸಿದ್ದೀನಿ. ಅಷ್ಟೇ ಅಲ್ಲದೆ ಇದ್ರ ಜೊತೆಗೆ ಜುಮ್ಕಾ ಸೆಟ್ಟು. ಈ ಒಂದು ಜುಮ್ಕಾವನ್ನು ನೀವು ವೇರ್ ಮಾಡಿದ್ರೆ ಸಾಕು, ಯಾವುದೇ ಜ್ಯುವೆಲರಿ ಸೆಟ್ಟನ್ನು ವೇರ್ ಮಾಡೋದೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿದೆ ಈ ಒಂದು ಜುಮ್ಕಾ ಸೆಟ್ಟು. ಸೊ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಈ ಒಂದು ಜುಮ್ಕಿಯನ್ನು ನೀವು ಡ್ರೆಸ್ಸು ಅಥವಾ ಸ್ಯಾರಿ ಅಥವಾ ಗೌನು, ಲೆಹೆಂಗಾ ಯಾವುದಕ್ಕಾದರೂ ಮ್ಯಾಚ್ ಮಾಡಿ ಹಾಕೊಳ್ಬೋದು. ಅಂದರೆ ತುಂಬ ಚೆನ್ನಾಗಿದೆ ಆರ್ಡರ್ಸು, 3 ಆರ್ಡರ್ಸ್ಗಳು ಕೂಡ. ಸೊ 3 ಆರ್ಡರ್ಸ್ಗಳಿಗೂ ಎಷ್ಟು ರೇಟ್ ಇದೆ, ಯಾವ ಒಂದು ಪ್ರೈಸಲ್ಲಿದೆ, ಹಾಗೆಯೇ ಇದರ ಕ್ವಾಲಿಟಿ ಹೇಗಿದೆ, ಕೊಟ್ಟಿರುವಂಥ ಪ್ರೈಸ್ಗೆ ತಕ್ಕನಾಗಿ ಆರ್ಡರ್ಸ್ ಬಂದಿದೆಯಾ, ಪ್ರೈಸ್ ಏನಾರ ಜಾಸ್ತಿ ಆಯಿತಾ ಇಲ್ವಾ ತುಂಬ ಕಡಿಮೆಗೆ ಸಿಕ್ಕಿದೆಯಾ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ, ಸರಿಯಾದ ಇನ್ಫಾರ್ಮೇಷನನ್ನು ತಿಳ್ಕೊಳ್ಳಿ. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫಸ್ಟು ನಾನು ನಿಮಗೆ ತೋರಿಸ್ತಾ ಇರೋವಂಥ ಆರ್ಡರ್ ಬಂದು ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಅದಕ್ಕೂ ಮುಂಚೆ ಇವತ್ತು ನಾನು ವೇರ್ ಮಾಡಿರುವಂಥ ಸ್ಯಾರಿಯನ್ನು ಕೂಡ ಅಷ್ಟೇ ನಾನು Meeshoದಲ್ಲಿ ಪರ್ಚೇಸ್ ಮಾಡಿರೋದು. ಈ ಒಂದು ಸ್ಯಾರಿಯ ರಿವ್ಯೂವನ್ನು ಕೂಡ ನನ್ನ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋದ ಲಿಂಕನ್ನು ಕೂಡ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಸೊ ಬನ್ನಿ, ಈ ಆರ್ಡರ್ ಕೂಡ ಮೊದಲನೇದಾಗಿ ತೋರಿಸಿದಂಥ ಆರ್ಡರ್ ನನಗೆ ಬಂದಿದೆ. ಸೊ ಯಾವ ಥರ ಇದೆ ಅಂತ ಹೇಳಿದ್ರೆ, ಅದನ್ನು ಆಲ್ರೆಡಿ ಓಪನ್ ಮಾಡಿ ಕೂಡ ಇಟ್ಟಿದ್ದೀನಿ. ಯಾವ ಥರ ಇದೆ ಜುಮ್ಕಾ ಅಂತ ಹೇಳಿದ್ರೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಲ್ಲಿ ಇದೆ ಜುಮ್ಕಾ. ಸೊ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳಿದ್ರೆ, ಕೊಟ್ಟಿರೋಂಥ ಪ್ರೈಸ್ಗೆ ತಕ್ಕನಾಗೆ ಸೇಮ್ ಗೋಲ್ಡಲ್ಲೇ ಇದೆಯೇನೋ ಅನ್ನೋ ಥರ ಇದೆ. ಡೈಮಂಡ್ ಹರಳುಗಳೆಲ್ಲ ಶೈನಿಂಗ್ ಆಗುತ್ತಲ್ಲ, ಆ ರೀತಿಯ ಒಂದು ಶೈನಿಂಗ್ ಇದೆ. ತುಂಬ ಚೆನ್ನಾಗಿದೆ ಈ ಒಂದು ಜುಮ್ಕಿಯ ಡಿಸೈನ್ ಕೂಡ ಅಷ್ಟೇ. ಮೇಲ್ಗಡೆ ಓಲೆಗೆ ವೈಟ್ ಹರಳು ಹಾಗೆಯೇ ಗ್ರೀನ್ ಸ್ಟೋನನ್ನು ಕೊಟ್ಟಿದ್ದಾರೆ. ಹಾಗೆ ಕೆಳಗಡೆ ನವಿಲ್ ಡಿಸೈನನ್ನು ಕೊಟ್ಟಿದ್ದಾರೆ. ಫುಲ್ಲು ಕೆಳಗಡೆ ಈ ಒಂದು ಹ್ಯಾಂಗಿಂಗ್ಗೆ ದಪ್ಪದಾದಂಥ ಜುಮ್ಕಿಯನ್ನು ಹ್ಯಾಂಗ್ ಮಾಡಿ ಒಳ್ಳೆಯ ಒಂದು ಡೈಮಂಡಲ್ಲಿ ವರ್ಕ್ ಮಾಡಿದ್ದಾರೆ. ಕೆಳಗಡೆ ಒಂದು ಪರ್ಲನ್ನು ಕೊಟ್ಟಿದ್ದಾರೆ, ಕೆಳಗಡೆ ಎಲ್ಲ ಪರ್ಲನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಇಯರಿಂಗ್ಸನ್ನು ನೀವು ಯಾವುದೇ ಸ್ಯಾರಿಗಾದರೂ ವೇರ್ ಮಾಡ್ಬೋದು, ಲೆಹೆಂಗಾಗಾದರೂ ವೇರ್ ಮಾಡ್ಬೋದು, ಗೌನ್ಗಾದರೂ ವೇರ್ ಮಾಡ್ಬೋದು, ಇಲ್ಲ ಡ್ರೆಸ್ಗಾದರೂ ಕೂಡ ವೇರ್ ಮಾಡ್ಬೋದು. ಬ್ರೈಡಲ್ ಫಂಕ್ಷನ್ಸ್ಗಳಿಗೂ ಕೂಡ ಬ್ರೈಡೇ ವೇರ್ ಮಾಡೋದು ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನೋಡಿದ್ರೆ ದೊಡ್ಡದಾಗಿದೆಯಲ್ಲ, ಹೆವಿ ವೆಯ್ಟ್ ಇದೆಯೇನೋ ಅಂತ ಅನ್ನಿಸ್ಬೋದು. ಲೈಟ್ ವೆಯ್ಟ್ ಕೂಡ ಇದೆ. ಸೊ ಆರ್ಡರ್ ಕೂಡ ತುಂಬ ಚೆನ್ನಾಗಿದೆ. ವೇರ್ ಮಾಡಿ ತೋರಿಸ್ತೀನಿ ನೋಡಿ, ನಿಮಗೆ ಒಂದು ಐಡಿಯಾ ಬರುತ್ತೆ ಜುಮ್ಕಿ ಯಾವ ಸೈಜಲ್ಲಿದೆ ಅಂತ.
ವೇರ್ ಮಾಡಿದ್ದೀನಲ್ವ, ನೋಡ್ತಾ ಇದ್ದೀರಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಯಾವುದೇ ಒಂದು ಜ್ಯುವೆಲರಿ ಸೆಟ್ಟನ್ನು ವೇರ್ ಮಾಡೋದೇ ಬೇಕಾಗಿಲ್ಲ, ನೀವು ಯಾವುದೇ ಮದುವೆ ಫಂಕ್ಷನ್ಸ್ಗಳಿಗೂ ಕೂಡ ರೆಡಿ ಆಗ್ಬೋದು ಈ ಒಂದು ಓಲೆಯನ್ನು ಹಾಕೊಂಡು. ಜುಮ್ಕಾ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಡಿಸೈನ್ ಕೂಡ ಹೇಳ್ದಾಗೇನೆ ಡೈಮಂಡಲ್ಲೇ ಮಾಡಿಸಿದೀವೇನೋ ಅನ್ನೋಷ್ಟು ಚೆನ್ನಾಗಿದೆ. ಕ್ರಿಸ್ಟಲ್ ಅರಳುಗಳನ್ನು ಹಾಕಿ ಮಾಡಿರೋದ್ರಿಂದ ತುಂಬ ಶೈನಿಂಗ್ ಆಗಿ ಕೂಡ ಇದೆ ಜುಮ್ಕಿ ಸೆಟ್ಟು. ಈ ಒಂದು ಆರ್ಡರ್ಗೆ ನೀವು ರೇಟಿಂಗ್ಸನ್ನು ಕೊಡೋದಾದರೆ 5 ಔಟ್ ಆಫ್ 5 ಅನ್ನೇ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಇರುವಂಥ ಆರ್ಡರು ಪ್ರೈಸಿಗೆ ತಕ್ಕನಾಗಿ ಬಂದಿದೆಯಾ ಅಂತ ಹೇಳಿದರೆ ಹೌದು, ಪ್ರೈಸಿಗೆ ತಕ್ಕನಾದಂಥ ಕ್ವಾಲಿಟಿಯನ್ನು ಕಳಿಸ್ಕೊಟ್ಟಿದ್ದಾರೆ, ಎರಡು ಮಾತಿಲ್ಲ. ಸೇಮ್ ಪ್ರಾಡಕ್ಟ್ ಬಂದಿದೆಯಾ ಅಂತ ಹೇಳಿದ್ರೆ ಸೇಮ್ ಪ್ರಾಡಕ್ಟ್ ಕೂಡ ಕಳಿಸ್ಕೊಟ್ಟಿದ್ದಾರೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೊಳ್ಬೋದು. ಈ 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಎಲ್ಲ ಬರುತ್ತಲ್ಲ ಆ ಟೈಪಲ್ಲೇ ಇದೆ. ಈ ಒಂದು ಇಯರಿಂಗ್ಸನ್ನು ಕೂಡ ತಗೊಂಡು ನಾನು ಸುಮಾರು ಸಲ ಕೂಡ ಯೂಸ್ ಮಾಡಿದ್ದೀನಿ, ಯಾವುದೇ ರೀತಿ ಶೇಡ್ ಆಗಿಲ್ಲ, ಶೈನಿಂಗ್ ಕೂಡ ಹಾಗೆ ಇದೆ. ಸೊ ಆರಾಮಾಗಿ ತೊಗೊಳ್ಬೋದು ನೀವು ಕೂಡ. ಸೊ ನೆಕ್ಸ್ಟ್ ಒಂದು ಆರ್ಡರ್ ಯಾವುದು ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ಆಲ್ರೆಡಿ ಅದನ್ನು ಕೂಡ ಓಪನ್ ಮಾಡಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಡಿಸೈನಲ್ಲಿದೆ. ಮೇಲ್ಗಡೆ ಮಲ್ಲಿಗೆ ಮೊಗ್ಗಿನ ಡಿಸೈನನ್ನು ಕೊಟ್ಟಿದ್ದಾರೆ, ಮಲ್ಲಿಗೆ ಮೊಗ್ಗಿನ ಕೆಳಗಡೆ ರೋಸ್ ಡಿಸೈನನ್ನು ಕೊಟ್ಟಿದ್ದಾರೆ, ಚಿಕ್ಕ ಚಿಕ್ಕದಾದಂಥ ರೋಸ್ ಡಿಸೈನನ್ನು ಅಟ್ಯಾಚ್ ಮಾಡಿದ್ದಾರೆ. ಹಾಗೆಯೇ ಅದರ ಕೆಳಗಡೆ ಸೈಡು ಈ ರೀತಿಯಾದಂಥ ಆರ್ಟಿಫಿಷಿಯಲ್ ಫ್ಲವರನ್ನು ಆ್ಯಡ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ರೀತಿ ಮಧ್ಯ ಮಧ್ಯದಲ್ಲೂ ಕೂಡ ಈ ಒಂದು ಚಿಕ್ಕ ಚಿಕ್ಕ ಗುಲಾಬಿ ಮಧ್ಯದಲ್ಲೂ ಕೂಡ ಈ ಆರ್ಟಿಫಿಷಿಯಲ್ ಫ್ಲವರನ್ನು ಆ್ಯಡ್ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕೂಡ ಮಾಡಿದ್ದಾರೆ. ಯಾವುದೇ ಮದುವೆ ಫಂಕ್ಷನ್ಸ್ಗಳಿಗೆ ಹೇರ್ ಬನ್ನನ್ನು ಹಾಕೊಂಡಾಗ ಈ ರೀತಿಯಾದಂಥ ಆರ್ಟಿಫಿಷಿಯಲ್ ಹೇರ್ ಅಕ್ಸೆಸರೀಸ್ಗಳನ್ನ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹೂಗಳಿಲ್ಲ ಅಂತ ಹೇಳಿದ್ರು ಮ್ಯಾನೇಜ್ ಕೂಡ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ರಿಯಲ್ ಆಗಿರುವಂಥ ಮೊಗ್ಗಿನ ಹೂವನ್ನೇ ಮುಡ್ಕೊಂಡಿದ್ದೀರೇನೋ ಅನ್ನೋಷ್ಟು ಚೆನ್ನಾಗಿ ಕಾಣಿಸುತ್ತೆ ಲುಕ್ಕಲ್ಲಿ. ಆರ್ಡರ್ ಬಂದಮೇಲೆ ಇದಕ್ಕೆ ಈ ರೀತಿಯಾದಂತಹ ಟ್ಯಾಗ್ಗಳನ್ನ ನೀವು ಎಕ್ಸ್ಟ್ರಾ ಕಟ್ಕೊಳ್ಳೋದ್ರಿಂದ ಇನ್ನೂ ಕೂಡ ಬಾಳಿಕೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಕೂಡ ಈ ಒಂದು ಏರ್ ಆಕ್ಸೆಸರೀಸನ್ನು ತಗೊಂಡ್ಮೇಲೆ ಈ ರೀತಿಯಾದಂತಹ ಟ್ಯಾಗನ್ನು ಆ್ಯಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹೇರ್ ಬನ್ನೆಲ್ಲ ಹಾಕಿದ್ಮೇಲೆ ಟೈ ಮಾಡೋದಕ್ಕೂ ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಈ ರೀತಿಯಾದಂತಹ ಟ್ಯಾಗ್ಗಳನ್ನ ಆ್ಯಡ್ ಮಾಡೋದ್ರಿಂದ. ಸೊ ಆದಷ್ಟು ಬಾಳಿಕೆ ಕೂಡ ಬರುತ್ತೆ. ಇದನ್ನು ಹೇರ್ ಬನ್ನೆಲ್ಲ ಹಾಕಿದ್ಮೇಲೆ ಈ ರೀತಿ ಅಟ್ಯಾಚ್ ಮಾಡಿ ಟೈ ಮಾಡೋದಷ್ಟೇ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ ವೈಸ್ ಕೂಡ. ಇಲ್ಲ ಫ್ರೀ ಹೇರ್ ಬಿಟ್ರು ಇದಕ್ಕೂ ಕೂಡ ಹಾಕೊಳ್ಬೋದು. ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ಕೊಟ್ಟಿರುವಂಥ ಪ್ರೈಸ್ಗೆ ತಕ್ಕನಾದಂಥ ಕ್ವಾಲಿಟಿ ಕೂಡ ಇದೆ, ಹಾಗೆ ಪ್ರೈಸ್ಗೆ ತಕ್ಕನಾಗಿ ಕೂಡ ಇದೆ. ಸೊ ಆರಾಮಾಗಿ ತೊಗೊಳ್ಬೋದು, ಯಾವುದೇ ರೀತಿಯ ವೇಸ್ಟ್ ಆಫ್ ಮನಿ ಅಂತ ಹೇಳೋ ಹಾಗಿಲ್ಲ. ಆರ್ಡರ್ ಕೂಡ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ನೀವು ಇಷ್ಟೋ ತನಕ ವೆಯ್ಟ್ ಮಾಡ್ತಾ ಇರ್ತೀರಾ, ಯಾವುದಪ್ಪ ಅದು ಸ್ಯಾರಿ, ಅದು ಸ್ಟಿಚಡ್ ಬ್ಲೌಸ್ ವಿತ್ ಸ್ಯಾರಿ ಅಂತ ಹೇಳಿದ್ರೆ, ಅದು ಫ್ಯಾನ್ಸಿ ಸ್ಯಾರಿ ಅಂತ ಹೇಳಿದ್ಮೇಲೆ ಎಲ್ಲರೂ ಕೂಡ ಯಾವುದು ಅದು ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಒಂದು ಆರ್ಡರನ್ನು ಆಲ್ರೆಡಿ ಓಪನ್ ಕೂಡ ಮಾಡಿಟ್ಟಿದ್ದೀನಿ, ನೀವು ಕೂಡ ಟೈಮ್ ವೇಸ್ಟ್ ಆಗಬಾರ್ದಂತ. ಒಂದು ಬ್ಲೌಸಲ್ಲಿ ಮಾಡಿರೋಂಥ ವರ್ಕ್ಗೆ ನೀವು ಹೊರಗಡೆ ಮಾಡಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಕೊಟ್ಟಿರುವಂಥ ರೇಟ್ಗೆ, ಈ ನೀವು ಪರ್ಚೇಸ್ ಮಾಡಿರುವಂಥ ರೇಟ್ಗೆ ಈ ಒಂದು ಬ್ಲೌಸ್ ಬರೋದಿಲ್ಲ, ಅಷ್ಟು ಚೆನ್ನಾಗಿದೆ ಈ ಒಂದು ಬ್ಲೌಸು.
ಸೊ ಬನ್ನಿ, ಫಸ್ಟು ನಿಮಗೆ ಬ್ಲೌಸನ್ನೇ ತೋರಿಸ್ಬಿಡ್ತೀನಿ, ಆಮೇಲೆ ಈ ಒಂದು ಸ್ಯಾರಿಯನ್ನು ತೋರಿಸ್ತೀನಿ. ಸ್ಯಾರಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಿಂಪ್ಲಿ ಸೂಪರಾಗಿದೆ. ಬ್ಲೌಸ್ ಬಂದು ಈ ರೀತಿಯಲ್ಲಿದೆ, ನೋಡ್ತಾ ಇದ್ದೀರಲ್ಲ. ಇದು ಫ್ರಂಟ್ ನೆಕ್ಕಿಗೆ ಕೊಟ್ಟಿರುವಂಥ ಡಿಸೈನು. ಈ ಸ್ಟೋನ್ ಇದೆಯಲ್ಲ, ಈ ಸ್ಟೋನ್ಗಳಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ವರ್ಕ್ ಮಾಡಿರುವಂಥ ಸ್ಟೋನು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಇಷ್ಟೇ ಶೈನಿಂಗಾಗಿ ಕೂಡ ಇದೆ, ತುಂಬ ಚೆನ್ನಾಗಿದೆ. ಫ್ರಂಟ್ ನೆಕ್ಗೆ ಕೊಟ್ಟಿರುವಂಥ ಡಿಸೈನ್ ಇದು. ಸ್ಲೀವ್ಸ್ ಬಂದು ಎಲ್ಬೋ ಲೆಂತಲ್ಲಿ ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಡಿಸೈನನ್ನು ಕೂಡ ಸ್ಲೀವ್ಸ್ಗೆ ಕೊಟ್ಟಿದ್ದಾರೆ. ಹಾಗೆಯೇ ಬ್ಯಾಕ್ ನೆಕ್ಕನ್ನು ನೋಡೋದಾದ್ರೆ ನೀವು ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಹಿಂದಗಡೆ ಟ್ಯಾಗ್ ಮಾಡಿದ್ದಾರೆ, ಹಾಗೆ ಹಿಂದಗಡೆ ಹುಕ್ಸನ್ನು ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಹಿಂದಗಡೆ ಹುಕ್ಸ್ ಕೂಡ ಇದೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಲೀವ್ಸ್ ಕೂಡ ಅಷ್ಟೇ ಎಲ್ಬೋ ಲೆಂತ್ ಸ್ಲೀವ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಯಾವುದೇ ಒಂದು ರೆಡಿಮೇಡ್ ಬ್ಲೌಸ್ಗಳನ್ನ ತೊಗೊಂಡ್ರೆ ಸೈಜ್ದು ಇಶ್ಯೂಸ್ ಏನಾರು ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತ ಇಲ್ಲ. ರೆಡಿಮೇಡ್ ಬ್ಲೌಸಲ್ಲೂ ಕೂಡ ನಿಮಗೆ ಅಡ್ಜಸ್ಟ್ ಆಗೋ ಥರ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಬಿಟ್ಟಿರ್ತಾರೆ. ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಅಂತ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಬಿಟ್ಟಿರ್ತಾರೆ. ಇಲ್ಲಿ ಇನ್ನೂ ಇಷ್ಟು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಇದಕ್ಕೆ ನೀವು ಸ್ಟಿಚ್ಚನ್ನು ಮಾಡಿಸ್ಕೊಳ್ಬೋದು. ದಪ್ಪ ಇದ್ದರೆ ತುಂಬ ಹಿಂದಗಡಿಗೆ ಸ್ಟಿಚ್ಚನ್ನು ಮಾಡಿಸ್ಕೊಂಡು ನಿಮ್ಮ ಸೈಜ್ಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಇಲ್ಲ ಇನ್ನೂ ಸಣ್ಣ ಇದ್ದೀರಾ ಅಂತ ಹೇಳಿದ್ರೆ ಇನ್ನೂ ಒಂದು ಸ್ಟಿಚ್ಚನ್ನು ನಿಮ್ಮ ಸೈಜ್ಗೆ ಹಾಕಿಸ್ಕೊಂಡ್ರೆ ನಿಮಗೆ ಕಂಫರ್ಟಬಲ್ ಆಗಿ ಕೂಡ ಇರುತ್ತೆ. ಸೊ ನೋಡಿದ್ರಲ್ವಾ, ಬ್ಲೌಸೇ ಇಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಇನ್ನು ಸ್ಯಾರಿ ಯಾವ ಥರ ಇರ್ಬೋದಲ್ವಾ. ಒಂದು ಬ್ಲೌಸ್ಗೆ ಸೂಟಬಲ್ ಆಗೋ ಥರನೇ ಸ್ಯಾರಿಯನ್ನು ಕೂಡ ಕಳಿಸ್ಕೊಟ್ಟಿದ್ದಾರೆ. ಯಾವ ಥರ ಇದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಸ್ಯಾರಿ ಬಂದು ಈ ಕಲರಲ್ಲಿದೆ, ಅಂದರೆ ಸೇಮ್ ಕಲರು ಸ್ಯಾರಿ ಮತ್ತು ಬ್ಲೌಸು ಎರಡೂ ಕೂಡ ಒಂದೇ ಕಲರು. ಸ್ಯಾರಿಯ ಫ್ಯಾಬ್ರಿಕ್ ಬಂದು ವಿಸ್ಕೋಸ್ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿಯ ಫ್ಯಾಬ್ರಿಕ್ ಅಂತೂ. ಸ್ಯಾರಿಯಲ್ಲಿ ಶೈನಿಂಗ್ ಕೂಡ ಇದೆ ಸ್ವಲ್ಪ. ಈ ಬ್ಲ್ಯಾಕ್ ಕಲರ್ ಮತ್ತು ಪರ್ಪಲ್ ಕಲರ್ ಎರಡೂ ಮಿಕ್ಸಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿಯ ಕಲರ್ ಕಾಂಬಿನೇಷನ್ ಕೂಡ. ಸ್ಯಾರಿ ಫುಲ್ ಇದೇ ರೀತಿಯ ಒಂದು ಕಲರು, ಇದೇ ರೀತಿಯ ರನ್ನಿಂಗ್ ಇದೆ. ಬಟ್ ಸ್ಯಾರಿಯ ಕೆಳಗಡೆ ಅಂದರೆ ಪ್ಲೀಟ್ಸ್ ಎಲ್ಲ ಹಾಕೊಳ್ತೀವಲ್ಲ ಅಲ್ಲಿ, ಹಾಗೆಯೇ ಸೆರಗು ಹಾಕೊಳ್ತೀವಲ್ಲ ಅಲ್ಲಿ ಈ ಒಂದು ಡಿಸೈನನ್ನು ಕೊಟ್ಟಿದ್ದಾರೆ. ಅದು ಕೂಡ ಸ್ಟೋನ್ ಕಟ್ಟಿಂಗಲ್ಲಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿಯಾದಂಥ ಕಟ್ಟಿಂಗ್ಸ್ಗೆ. ಈ ಒಂದು ಬ್ಲೌಸ್ ಬಂದಿರೋದು ಹೆಚ್ಚು ಅಟ್ರಾಕ್ಟಿವ್ ಆಗಿದೆ. ಕಟ್ಟಿಂಗ್ಸ್ ವರ್ಕ್ ಇರೋವಂಥ ಬಾರ್ಡರ್ಗೆ ಬಂದಿರೋ ಅಂಥ ಬ್ಲೌಸ್ ಕೂಡ ಅಷ್ಟೇ ಇನ್ನೂ ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ಸೊ ಫುಲ್ಲು ಕೊಟ್ಟಿದ್ದಾರೆ ಇದನ್ನು, ಈ ರೀತಿಯಾದಂಥ ಲೇಸನ್ನು ಈ ಒಂದು ಪ್ಲೈನ್ ಸ್ಯಾರಿಗೆ ಫುಲ್ಲು ಕೊಟ್ಟಿದ್ದಾರೆ. ಈ ರೀತಿಯಾದಂಥ ಕಟ್ಟಿಂಗ್ ಸ್ಟೋನ್ ಲೇಸನ್ನು. ಲೇಸ್ ಅಂತ ಏನಿಲ್ಲ, ಅಟ್ಯಾಚ್ ಮಾಡಿರೋದೆಲ್ಲ ಸ್ಯಾರಿಯಲ್ಲೇ ಕಟ್ಟಿಂಗ್ ಮಾಡಿ ಈ ರೀತಿಯಾದಂಥ ಸ್ಟೋನನ್ನು ಫಿಕ್ಸ್ ಮಾಡಿರೋದು. ಸ್ಟೋನ್ಗಳ ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಎರಡೂ ಕಡೆಯೂ ಈ ರೀತಿಯಾದಂಥ ಕಟ್ಟಿಂಗ್ ಸ್ಟೋನ್ ಲೇಸನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ಮೇನ್ ಅಟ್ರಾಕ್ಷನ್ ಈ ಒಂದು ಸ್ಯಾರಿಯಲ್ಲಿ. ಸೊ ಈ ಒಂದು ಸ್ಯಾರಿಯನ್ನು ಕೂಡ ಅಷ್ಟೇ Meeshoದಲ್ಲಿ ನೀವು ತಗೊಳ್ಬೇಕು ಅಂತ ಅಂದ್ಕೊಂಡಿದ್ರೆ ಧಾರಾಳವಾಗಿ ತಗೊಳ್ಬೋದು. ಕೊಟ್ಟಿರುವಂಥ ಪ್ರೈಸ್ಗೆ ನಿಮಗೆ ಹೊರಗಡೆ ಈ ಬ್ಲೌಸು ಕೂಡ ಸಿಗೋದಿಲ್ಲ. ಅಂಥದ್ರಲ್ಲಿ ಸ್ಯಾರಿ ವಿತ್ ರೆಡಿಮೇಡ್ ಬ್ಲೌಸ್ ಬಂದಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ವರ್ತಬಲು.
ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ Meeshoದಲ್ಲಿ 5 ಔಟ್ ಆಫ್ 5 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ನೋಡಿದ್ರಲ್ವ ಮೂರು ಆರ್ಡರ್ಸ್ಗಳು ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಸೊ ಈ ಮೂರು ಆರ್ಡರ್ಸ್ಗಳನ್ನು ಕೂಡ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಇದರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಇಲ್ಲ ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ನಿಮಗೆ ಡೈರೆಕ್ಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಿದೆ ಅಲ್ವಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಈ ರೀತಿಯಾದಂಥ ರಿವ್ಯೂಸ್ಗಳನ್ನ ನೋಡಿ ಅವರು ಕೂಡ ಪರ್ಚೇಸ್ ಮಾಡಲಿ. ಇನ್ನು ಕೆಲವರು Meeshoದಲ್ಲಿ ಪ್ರಾಡಕ್ಟ್ಗಳು ಚೆನ್ನಾಗೇ ಬರೋದಿಲ್ಲ ಅಂತ ಡಿಸೈಡ್ ಮಾಡಿ ಶಾಪಿಂಗೇ ಮಾಡದೆ ಕೂತಿರೋರ್ಗೂ ಕೂಡ ಈ ರೀತಿಯಾದಂಥ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಶಾಪಿಂಗ್ ಮಾಡೋದಕ್ಕೆ ಧೈರ್ಯ ಬರುತ್ತೆ. ಸೊ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.